ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ನಾವು ವಾಸಿಸುತ್ತಿರುವ ಪ್ರದೇಶದ ಸುತ್ತಮುತ್ತಲಿರುವ ಚರಾಚರ ವಸ್ತುಗಳನ್ನೇ ಪರಿಸರ ಎಂದು ಕರೆಯುತ್ತೇವೆ. ವಿದ್ಯೆಯನ್ನು ಆರ್ಜಿಸುತ್ತಿರುವ ಎಲ್ಲ ಮಕ್ಕಳು ವಿದ್ಯಾರ್ಥಿಗಳೆನಿಸುತ್ತಾರೆ. ಹೆಚ್ಚುತ್ತಿರುವ ಜನಸಂಖ್ಯೆಯ ಕಾರಣ ಕಲುಷಿತಗೊಳ್ಳುತ್ತಿರುವ ಪರಿಸರವನ್ನು ಪರಿಶುದ್ಧವಾಗಿಡುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಮುಖ್ಯವಾದದ್ದು. ವಿದ್ಯಾರ್ಥಿಗಳು ತಮ್ಮದೇ ಆದ ವಿಧಾನಗಳಿಂದ ಪರಿಸರಕ್ಕೆ ದೊಡ್ಡದಾದ ಕೊಡುಗೆಯನ್ನು ನೀಡುವುದು ಸಾಧ್ಯವಿದೆ. ಉದಾಹರಣೆಗೆ, ದಿನನಿತ್ಯ ಬಳಸುವ ಕಾಗದ ಹಾಗೂ ನೋಟ್ಬುಕ್ಗಳ ಸರಿಯಾದ ಬಳಕೆ. ಕಾಗದವನ್ನು ತಯಾರು ಮಾಡಲು ಅಪಾರ ಪ್ರಮಾಣದ ಮರಗಳನ್ನು ಕಡಿಯಬೇಕಾಗುತ್ತದೆ. ಕಾಗದವನ್ನು ಬಿಳುಪಾಗಿಸಲು ಹೆಚ್ಚಿನ ಪ್ರಮಾಣದ ನೀರು, ಸುಣ್ಣ ಮುಂತಾದ ನೈಸರ್ಗಿಕ ವಸ್ತುಗಳನ್ನು ಬಳಸಲಾಗುತ್ತದೆ. ಇಷ್ಟೆಲ್ಲ ಶ್ರಮ ವಹಿಸಿ ತಯಾರಿಸಲಾದ ಕಾಗದಗಳನ್ನು ಹಾಗೂ ನೋಟ್ಪುಸ್ತಕಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸುವುದು ಉತ್ತಮ. ಕಾಗದದ ಎರಡು ಬದಿಗಳನ್ನು ಬಳಸಿಕೊಳ್ಳುವುದು, ಉಪಯೋಗಿಸಿದ ನೋಟ್ ಪುಸ್ತಕಗಳ ಖಾಲಿ ಹಾಳೆಗಳನ್ನು ನಾಶಮಾಡದೆ ಬಳಸಿಕೊಳ್ಳುವುದು ಮುಂತಾದ ವಿಧಾನಗಳಿಂದ ಪರಿಸರವನ್ನು ಸಂರಕ್ಷಿಸುವುದು ಸಾಧ್ಯವಿದೆ. ನೀರು ಒಂದು ಅತ್ಯಂತ ಪ್ರಮುಖವಾದ ಜೀವನಾವಶ್ಯಕ ವಸ್ತು. ಆದರೆ ನೀರಿನ ದುರ್ಬಳಕೆಯನ್ನು ಎಲ್ಲೆಲ್ಲಿಯೂ ಕಾಣಬಹುದು. ವ್ಯರ್ಥವಾಗಿ ಹರಿದು ಪೋಲಾಗುತ್ತಿರುವ ನೀರನ್ನು ನಿಲ್ಲಿಸಬೇಕು. ವಿದ್ಯಾರ್ಥಿಗಳು ಜನಸಾಮಾನ್ಯರಿಗೆ ಈ ಬಗ್ಗೆ ತಿಳಿಹೇಳಬೇಕು. ಕುಡಿಯಲು ಬಳಸುವ ಶುದ್ಧೀಕರಿಸಿದ ನೀರನ್ನು ನಾಜೂಕಾಗಿ ಬಳಸಬೇಕು. ಪರಿಸರಕ್ಕೆ ಹಾನಿಕಾರಕವಾದ ಪ್ಲಾಸ್ಟಿಕ್ನು ಅತಿ ಕಡಿಮೆ ಬಳಸಬೇಕು. ಶಾಲೆ ಕಾಲೇಜುಗಳ ಬಳಿ ಗಿಡಗಳನ್ನು ಬೆಳೆಸಬೇಕು. ಈ ಎಲ್ಲ ವಿಧಾನಗಳನ್ನು ಬಳಸಿ ವಿದ್ಯಾರ್ಥಿಗಳು ಪರಿಸರವನ್ನು ಸಂರಕ್ಷಿಸಬಹುದು.